ಎಲ್ಲರಿಗೂ ನಮಸ್ಕಾರ ನನ್ನೆಲ್ಲ ಮುದ್ದು ಪುಟಾಣಿಗಳೇ, ಇಂದಿನ ಕನ್ನಡ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮಕ್ಕಳೇ, ನಾವು ಒಂದನೇ ತರಗತಿಯ ಕನ್ನಡ ಪುಸ್ತಕದಲ್ಲಿರ್ತಕ್ಕಂತಹ ವಂದನೆ ಅನ್ನುವಂತಹ ಒಂದು ಪಾಠವನ್ನು ನಿನ್ನೆಯ ದಿನ ತರಗತಿಯಲ್ಲಿ ನಾವೇನು ಮಾಡಿದ್ವಿ, ನಿನ್ನೆ ದಿನ ಕ್ಲಾಸ್ನಲ್ಲಿ ಅಭ್ಯಾಸವನ್ನು ಮಾಡಿದ್ದೀವಿ. ಆಮೇಲೆ ಕೇಳಿರುವಂತಹ ಪದಗಳು ಯಾವಪ್ಪ, ನಾವು ಪ್ರತಿದಿನ ಮಾತನಾಡುವಂಥ ಪದಗಳ ಯಾವುವು ಅನ್ನೋದನ್ನು ತಿಳ್ಕೊಂಡ್ವಿ, ಪದಗಳ ಅರ್ಥವನ್ನು ತಿಳ್ಕೊಂಡ್ವಿ. ಅಲ್ಲಿ ನಮ್ಮನ್ನು ಹೊತ್ತು ಹೆತ್ತು ಸಾಕಿರುವಂತಹ ತಾಯಿಗೆ ನಾವು ಯಾವ ರೀತಿಯಾಗಿ ವಂದನೆಯನ್ನು ಸಲ್ಲಿಸಬೇಕು, ಅದಾದಮೇಲೆ ನಮಗೆ ಜನ್ಮ ಕೊಟ್ಟಿರುವಂತಹ ತಂದೆ, ಹೌದಾ, ನಮ್ಮ ಈ ತಂದೆ ನಮಗೆ ಏನೆಲ್ಲ ಮಾಡ್ತಾನ, ತನ್ನ ಕಷ್ಟ ಸುಖಗಳನ್ನೆಲ್ಲವನ್ನು ಬದಿಗಿಟ್ಟು ನನ್ನ ಮಗು ಚೆನ್ನಾಗಿರಬೇಕು, ನನ್ನ ಮಗು ಒಳ್ಳೆಯ ವಾತಾವರಣದಲ್ಲಿ ಬರಬೇಕು, ಒಳ್ಳೆಯ ಶಾಲೆಯಲ್ಲಿ ಓದಬೇಕು ಅನ್ ಎಂತಹ ತಂದೆ ಕಷ್ಟಪಡುವ ರೀತಿ ಇರುವಂತಹ ಅದನ್ನು ನಾವು ನೋಡಿದ್ವಿ. ಆ ತಂದೆಗೆ ನಾವು ಹೇಗೆ ನಮನವನ್ನು ಸಲ್ಲಿಸಬೇಕು, ಹೇಗೆ ವಂದನೆಯನ್ನು ಸಲ್ಲಿಸಬೇಕು ಎಂಬುದನ್ನು ನೋಡಿದ್ವಿ. ಅದಾದಮೇಲೆ ನಮಗೆ ವಿದ್ಯಾಬುದ್ಧಿ ಕಲಿಸಿರುವಂತಹ ನಮ್ಮ ಗುರುಗಳಿಗೆ, ಗುರುಮಾತೆಯರಿಗೆ, ಶಿಕ್ಷಕರಿಗೆ ಅಥವಾ ಶಿಕ್ಷಕಿಯರಿಗೆ ನಾವು ವಂದನೆಯನ್ನು ಸಲ್ಲಿಸಬೇಕು, ಗೌರವವನ್ನು ಕೊಡಬೇಕು. ಯಾಕೆಂದರೆ ನಮಗೆ ವಿದ್ಯಾ ಬುದ್ಧಿಯನ್ನು ಕಲಿಸಿರುವಂತಹ ಅವರು ನಮಗೆ ತಾಯಿಯೇ ಮೊದಲ ಗುರು ಅಂತ ಹೇಗೆ ಕರಿತೀವಿ, ಹಾಗೆಯೇ ನಮಗೆ ಗುರುಗಳು ಕೂಡ ಆಗಿರ್ತಾರೆ. ನಮಗೆ ತಾಯಿಯಷ್ಟೇ ಗುರುಗಳು ಕೂಡ ಏನು ಮಾಡ್ತಾರೆ, ಒಳ್ಳೆಯ ರೀತಿಯಾದಂತಹ ವಿದ್ಯಾಬುದ್ಧಿಯನ್ನು ಹೇಳ್ಕೊಡ್ತಾರೆ. ಅದಾದಮೇಲೆ ವೈದ್ಯರು ಮತ್ತು ರೋಗಿಗಳ ನಡುವೆ ನಡೆಯುವಂತಹ ಆತ್ಮೀಯತೆ ಬಾಂಧವ್ಯ ಯಾವ ರೀತಿಯಾಗಿರ್ತೈತಿ. ಮನುಷ್ಯ ರೋಗ ತಪ್ಪಿ ಕಾಯಿಲೆಗೀಡಾಗಿ ಏನಾದರೂ ಮಲಗಿದ್ರೆ ಆತನಿಗೆ ವಾಸಿಯನ್ನು ಮಾಡಲಿಕ್ಕೆ ಯಾರು ಬೇಕು? ಡಾಕ್ಟ್ರ್ ಅಥವಾ ಬೇಕೇ ಬೇಕು, ಹೌದಾ? ಅಥವಾ ವೈದ್ಯರು ಬೇಕೇ ಬೇಕು. ಡಾಕ್ಟ್ರ್ ಅಥವಾ ವೈದ್ಯರು ಇಲ್ಲದೇ ಇದ್ದರೆ ನಾವು ಗುಣಮುಖರಾಗುವುದು ಹೇಗೆ, ಹೌದಾ? ಇದನ್ನೆಲ್ಲ ಅಂತಹ ನಮಗೆ ಆರೋಗ್ಯವನ್ನು ಹೇಳ್ಕೊಡುವಂತಹ, ಆರೋಗ್ಯವನ್ನು ನೋಡುವಂಥ ವೈದ್ಯರಿಗೆ ನಾವು ವಂದನೆಯನ್ನು ಸಲ್ಲಿಸಬೇಕು ಎಂಬುದನ್ನು ನಿನ್ನೆ ದಿನ ತರಗತಿಯಲ್ಲಿ ನೋಡಿದ್ವಿ. ಅದಾದಮೇಲೆ ನಮ್ಮ ದೇಶದ ಬೆನ್ನೆಲುಬು ಅಂತ ಕರಿತೀವಿ ಯಾರನ್ನ? ಅನ್ನದಾತ. ಯಾರು? ರೈತರನ್ನು ನಾವು ಏನಂತ ಕರಿತೀವಿ? ಅನ್ನದಾತರನ್ನು ನಾವೇನಂತ ಕರಿತೀವಿ? ದೇಶದ ಬೆನ್ನೆಲುಬು ಅಂತ ಕರಿತೀವಿ. ಇವರಿಗೆ ಇಂಗ್ಲೀಷ್ನಲ್ಲಿ ಫಾರ್ಮರ್ಸ್ ಅಂತ ಕರಿತೀವಿ, ಹೌದಾ? ಈ ಫಾರ್ಮರ್ಸ್ ಆಗಿರುವಂತಹ ರೈತರು, ಒಂದು ವೇಳೆ ರೈತರು ಇಲ್ಲದೇ ಇದ್ದರೆ ನಮ್ಮ ನಮ್ಮ ಪರಿಸ್ಥಿತಿ ಏನಾಗ್ತಿತ್ತು? ಹಾಗೆ ಜಸ್ಟ್ ಏನು ಮಾಡಿರಿ, ಥಿಂಕ್ ಮಾಡಿರಿ, ಆಲೋಚನೆಯನ್ನು ಮಾಡಿರಿ ಮಕ್ಕಳೇ, ಹೌದಾ? ಈಗ ಕೇಳಿ, ನಾವು ಊಟವನ್ನು ಮಾಡಲಿಕ್ಕೆ ನಮಗೇನು ಬೇಕು? ಏನಾದರೂ ರುಚಿ ರುಚಿಯಾಗಿರುವಂಥ ಅಡುಗೆ ಬೇಕಲ್ವಾ? ಅಡುಗೆಯನ್ನು ಮಾಡಬೇಕಾದ್ರೆ ಹೇಗೆ ಬರುತ್ತೆ? ರೈತ ಹೊಲದಲ್ಲಿ ಕಷ್ಟಪಟ್ಟು ಬೆವರನ್ನು ಸುರಿಸಿ ಆತ ದುಡಿಬೇಕು. ಆತ ದುಡಿದಿರುವಂತಹ ಏನು ಬರುತ್ತಲ್ಲ ಬೆಳೆ, ಅದು ಅದು ಬೆಳೆ ರೂಪದಲ್ಲಿ ಬಂದು ಏನಾಗುತ್ತೆ, ನಮಗೆಲ್ಲರಿಗೂ ಬರುತ್ತೆ, ಹೌದಾ? ಆಹಾರ ರೂಪದಲ್ಲಿ ಬರುತ್ತೆ, ಹೌದಾ? ಹೀಗಾಗಿ ಒಂದು ವೇಳೆ ರೈತ ಇಲ್ಲದೇ ಇದ್ದರೆ ನಮ್ಮ ಪರಿಸ್ಥಿತಿ ಏನಾಗುತ್ತಾ? ಸಾಧ್ಯವೇ ಇಲ್ಲ, ಹೌದಾ? ಅದಕ್ಕಾಗಿ ಅನ್ನದಾತವನ್ನು ನಾವೇನಂತ ಕರಿತೀವಿ? ಈ ದೇಶದ ಬೆನ್ನೆಲುಬು ಅಂತ ಕರಿತೀವಿ. ನಂತರ ನಮ್ಮ ಗಡಿ ಭಾಗದಲ್ಲಿ ನಾವೆಲ್ಲರೂ ಇವತ್ತು ನೆಮ್ಮದಿಯಾಗಿ ನಿದ್ರೆಯನ್ನು ಮಾಡ್ತಾ ಮಲಗಿದೀವಪ್ಪ ಅಂದ್ರೆ ಅದಕ್ಕೆ ಕಾರಣೀಕರ್ತರು ಯಾರು? ಸೈನಿಕರು. ಅವರು ದೇಶದ ಗಡಿ ಭಾಗದಲ್ಲಿ ಕೂತು ಇದ್ಕೊಂಡು ಏನು ಮಾಡ್ತಾರೆ, ನಮ್ಮ ರಕ್ಷಣೆಯನ್ನು ಮಾಡ್ತಾರೆ. ಅಂತಹ ಯೋಧರಿಗೆ, ಅಂಥ ಸೈನಿಕರಿಗೆ, ಅಂಥ ಸೋಲ್ಜರಿಗೆ ನಾವೇನು ಮಾಡಬೇಕು? ವಂದನೆಯನ್ನು ಸಲ್ಲಿಸಬೇಕು ಎಂಬುದನ್ನು ನಿನ್ನೆ ದಿನ ತರಗತಿಯಲ್ಲಿ ನೋಡಿದ್ವಿ. ಮಕ್ಕಳು, ಇವತ್ತೇನು ಮಾಡೋಣ, ಆ ಪಾಠದ ಪ್ರಶ್ನೋತ್ತರಗಳನ್ನು ಅಭ್ಯಾಸವನ್ನು ಮಾಡೋಣ ಬನ್ನಿ. ನೋಡಿ ಮಕ್ಕಳೇ, ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ.
ತರಗತಿ ಒಂದನೇ ತರಗತಿ, ವಿಷಯ ಕನ್ನಡ, ಪಾಠದ ಹೆಸರು ವಂದನೆ. ಅಭ್ಯಾಸ: ಬಿಟ್ಟಿರುವ ಪದವನ್ನು ಮಕ್ಕಳಿಂದ ಹೇಳಿಸಿ. ಮೊದಲನೇದು, ನವಮಾಸ ಹೊತ್ತು ಸಾಕಿದ ಡ್ಯಾಶ್. ಬಿಟ್ಟ ಸ್ಥಳವನ್ನು ತುಂಬಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನವಮಾಸ ಹೊತ್ತು ಸಾಕಿದ ಮೊದಲನೇ ಪ್ರಶ್ನೆ ಉತ್ತರ, ನವಮಾಸ ಹೊತ್ತು ಸಾಕಿದ ತಾಯಿಗೆ ವಂದನೆ. ಎರಡನೆಯ ಪ್ರಶ್ನೆ, ಮೈ ಮುರಿ ದುಡಿದು ಬೆಳೆಸಿದ ಡ್ಯಾಶ್. ಉತ್ತರ, ಮೈ ಮುರಿ ದುಡಿದು ಬೆಳೆಸಿದ ತಂದೆಗೆ ವಂದನೆ. ಮೂರನೆಯ ಪ್ರಶ್ನೆ, ವಿದ್ಯಾಬುದ್ಧಿ ಕಲಸಿ ಹರಸಿದ ಡ್ಯಾಶ್. ಉತ್ತರ, ವಿದ್ಯಾಬುದ್ಧಿ ಕಲಸಿ ಹರಸಿದ ಗುರುವಿಗೆ ವಂದನೆ. ನಾಲ್ಕನೇ ಪ್ರಶ್ನೆ ಮಕ್ಕಳೇ, ನಿತ್ಯದಿ ದುಡಿದು ಅನ್ನವ ನೀಡುವ ಡ್ಯಾಶ್. ಉತ್ತರ, ನಿತ್ಯದಿ ದುಡಿದು ಅನ್ನವ ನೀಡುವ ರೈತಗೆ ಮಾಡುವೆ ವಂದನೆ. ಐದನೇದು, ರೋಗವಾಸಿ ಮಾಡುವ ಡ್ಯಾಶ್. ಉತ್ತರ, ರೋಗವಾಸಿ ಮಾಡುವ ವೈದ್ಯಗೆ ಮಾಡುವೆ ವಂದನೆ. ಆರನೇ ಪ್ರಶ್ನೆ, ನಾಡಿನ ರಕ್ಷಣೆ ಮಾಡುವ ಡ್ಯಾಶ್. ಉತ್ತರ, ನಾಡಿನ ರಕ್ಷಣೆ ಮಾಡುವ ಯೋಧಗೆ ಮಾಡುವೆ ವಂದನೆ. ಆ ಬಿಟ್ಟಿರುವ ಪದ್ಯದ ಸಾಲುಗಳನ್ನು ಮಕ್ಕಳಿಂದ ಹೇಳಿಸಿ. ಮೊದಲನೇದು, ನವಮಾಸ ಹೊತ್ತು ನನ್ನನ್ನು ಪದ್ಯವನ್ನು ಕೊಟ್ಟಿದ್ದಾರೆ. ಬನ್ನಿ ಉತ್ತರವನ್ನು ನೋಡೋಣ. ನವಮಾಸ ಹೊತ್ತು ನನ್ನನ್ನು ಹೆತ್ತು ಸಾಕಿದ ತಾಯಿಗೆ ವಂದನೆ. ಎರಡನೇದು, ಮೈ ಮುರಿ ದುಡಿದು ನನ್ನನ್ನು ಸಲುಹಿ. ಉತ್ತರ, ಮೈ ಮುರಿ ದುಡಿದು ನನ್ನನ್ನು ಸಲುಹಿ ಬೆಳೆಸಿದ ತಂದೆಗೆ ವಂದನೆ. ಮೂರನೆಯದು, ವಿದ್ಯಾಬುದ್ಧಿ ಬಾಲ್ಯದಿ ಕಲಿಸಿ. ಉತ್ತರ, ವಿದ್ಯಾಬುದ್ಧಿ ಬಾಲ್ಯದಿ ಕಲಿಸಿ ಹರಸಿದ ಗುರುವಿಗೆ ವಂದನೆ. ನಾಲ್ಕನೆಯದು ಪ್ರಶ್ನೆ ಮಕ್ಕಳೇ, ಬಗೆ ಬಗೆ ರೋಗವ ವಾಸಿ ಮಾಡುವ. ಉತ್ತರ, ಬಗೆ ಬಗೆ ರೋಗವ ವಾಸಿ ಮಾಡುವ ವೈದ್ಯಗೆ ಮಾಡುವೆ ವಂದನೆ. ಐದನೆಯ ಪ್ರಶ್ನೆ, ನಿತ್ಯದಿ ದುಡಿದು ಅನ್ನವ ನೀಡುವ. ಉತ್ತರ, ನಿತ್ಯದಿ ದುಡಿದು ಅನ್ನವ ನೀಡುವ ರೈತಗೆ ಮಾಡುವೆ ವಂದನೆ. ಆರನೆಯ ಪ್ರಶ್ನೆ, ನಾಡಿನ ರಕ್ಷಣೆ ನಿತ್ಯದಿ ಮಾಡುವ. ಉತ್ತರ, ನಾಡಿನ ರಕ್ಷಣೆ ನಿತ್ಯದಿ ಮಾಡುವ ಯೋಧಗೆ ಮಾಡುವೆ ವಂದನೆ. ನೋಡಿ ಮಕ್ಕಳೇ, ಇಲ್ಲಿ ಕೆಲವೊಂದು ಈ ಚಿತ್ರಗಳನ್ನು ತೋರಿಸಿ ಪ್ರಶ್ನೆಗಳನ್ನು ಕೇಳಿ ಉತ್ತರ ಪಡೆಯಿರಿ. ಕೆಲವೊಂದು ಚಿತ್ರಗಳನ್ನು ತೋರಿಸ್ತಾರ, ಅದನ್ನು ಇಲ್ಲಿ ತೋರಿಸಿದ ಮೇಲೆ ಪ್ರಶ್ನೆಗಳನ್ನ ಕೇಳಿ ಉತ್ತರ ಉತ್ತರವನ್ನು ಪಡಿಬೇಕು. ನೋಡಿ, ಮೊದಲನೇ ಪ್ರಶ್ನೆ ಐತಿ, ವೈದ್ಯ ಏನು ಮಾಡುತ್ತಿದ್ದಾರೆ? ಚಿತ್ರವನ್ನು ನೋಡಿ. ನೋಡಿ ಮಕ್ಕಳೇ, ಇಲ್ಲಿ ವೈದ್ಯ ಏನು ಮಾಡಕತ್ತಾರ? ರೋಗಿಯ ರೋಗವನ್ನು ತಪಾಸಣೆಯನ್ನು ಮಾಡ್ಲಕತ್ತಾರ, ಹೌದಾ? ಉತ್ತರವನ್ನು ನೋಡ್ಕೊಂಡು ಬರೋಣ. ಉತ್ತರ ನೋಡಿ, ವೈದ್ಯ ಬಗೆ ಬಗೆ ರೋಗವ ವಾಸಿ ಮಾಡುತ್ತಿದ್ದಾರೆ. ನೋಡಿ, ವೈದ್ಯರು ಏನು ಮಾಡ್ತಾ ಇದ್ದಾರೆ? ಬಗೆ ಬಗೆ ರೋಗವ ವಾಸಿ ಮಾಡುತ್ತಿದ್ದಾರೆ. ಎರಡನೇ ಪ್ರಶ್ನೆ, ರೈತರು ಏನು ಮಾಡುತ್ತಿದ್ದಾರೆ? ಚಿತ್ರ ನೋಡಿ, ರೈತರು ಏನು ಮಾಡುತ್ತಿದ್ದಾರೆ? ಎರಡನೇ ಪ್ರಶ್ನೆ ನೋಡಿದ್ರಲ್ವ? ಉತ್ತರ ಹೇಳಿ ಮಕ್ಕಳೇ. ರೈತರು ನಿತ್ಯದ ದುಡಿದು ಅನ್ನವ ನೀಡುತ್ತಿದ್ದಾರೆ. ಮೂರನೆಯ ಪ್ರಶ್ನೆ, ಶಿಕ್ಷಕಿ ಏನು ಮಾಡುತ್ತಿದ್ದಾರೆ? ನೋಡಿ, ಶಿಕ್ಷಕಿ ಏನು ಮಾಡುತ್ತಿದ್ದಾರೆ? ಶಿಕ್ಷಕಿ ವಿದ್ಯಾಬುದ್ಧಿ ಕಲಿಸುತ್ತಿದ್ದಾರೆ. ಉತ್ತರ ನೋಡಿ ಮಕ್ಕಳೇ, ಶಿಕ್ಷಕಿ ವಿದ್ಯಾಬುದ್ಧಿ ಕಲಿಸುತ್ತಿದ್ದಾರೆ. ಓಕೆ ಮಕ್ಕಳೇ, ಪುಟಾಣಿಗಳೇ, ಇಂದಿನ ತರಗತಿಯಲ್ಲಿ, ಇಂದಿನ ಕ್ಲಾಸ್ನಲ್ಲಿ ನಮಗೆ ಒಂದನೇ ತರಗತಿಯ ವಂದನೆ ಅನ್ನುವಂತಹ ಒಂದು ಪದ್ಯ ಭಾಗದ ಪ್ರಶ್ನೋತ್ತರಗಳನ್ನ ಅಭ್ಯಾಸವನ್ನು ಮಾಡಿದ್ವಿ. ಮತ್ತೆ ನಾಳೆಯ ದಿನ ತರಗತಿಯಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.